ನಾನೊಂದು ಪೋಸ್ಟ್ ಹಾಕಿದ್ದೆ ಏನ್ ಪೋಸ್ಟ್ ಅಂತಂದ್ರೆ ಕರ್ನಾಟಕ ಸಾರಿ ಕರ್ನಾಟಕ ತಲುಪಿ ನಾವು ಏನು ಹೇಳೋದೇ ಬೇಡ ಒಬ್ಬ ಸ್ಯಾಟಲೈಟ್ ಚಾನೆಲ್ ಇಡೀ ಸಮಾಜಕ್ಕೆ ಸಿದ್ಧಾಂತವನ್ನು ಪ್ರಸಾರ ಮಾಡೋ ಚಾನಲ್ ಅದರ ಮಾಲೀಕ ಚಾನೆಲ್ ಮಾಲೀಕ ನಾನಾ ವ್ಯವಹಾರಗಳನ್ನ ಮಾಡಿ ಇಡೀ ಇಂಡಿಯಾದಲ್ಲಿ ಪ್ರಖ್ಯಾತ ಆಮೇಲೆ ಚಾನೆಲ್ ಬಿಟ್ಟು ಬೇರೆ ಬೇರೆ ರಂಗದಲ್ಲಿ ತನ್ನ ಫೇಮಸ್ ಮಾಡ್ಕಂಡಿರುವಂತ ಈ ವ್ಯಕ್ತಿ ಕರ್ನಾಟಕದಲ್ಲಿ ಸಾರಿ ಕರ್ನಾಟಕ ಬೇಡ ಬಿಡಿ ಸಮಾಜದಲ್ಲಿ ಒಬ್ಬ ಪ್ರಖ್ಯಾತ ನಟಿಗೆ ಈತ ವಿವಾಹಿತ ಮದುವೆ ಆಗಿದ್ದಾನೆ ಆವಾಗಲೇ ಅಲ್ಲೊಂದು ಟಿ ವಿ ಹಾಕಿದ್ದೆ ಆ ಟಿವಿಗೂ ಒಂದು ಸಂಬಂಧ ಇದೆ ಆ ಟಿವಿನ ಕನೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾರು ಅಂತ ಏನೋ ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇಡೀ ಊರಿಗೆ ಬುದ್ಧಿ ಹೇಳೋ ಅಂತ ಸ್ಯಾಟಲೈಟ್ ಚಾನೆಲ್ಗಳು ಅದರ ಮಾಲೀಕರು ಪ್ರಸಾರ ಮಾಡುವಂತ ಮಾಲೀಕರ ಬ್ಯಾಕ್ ಗ್ರೌಂಡ್ಗಳನ್ನ ಚೆಕ್ ಮಾಡಿಬಿಟ್ರೆ ವ್ಯಾ ಎಲ್ಲರೂ ಅಲ್ಲ ನೈಂಟಿ ಪರ್ಸೆಂಟ್ ವಾಂತಿಗೆ ಬರುತ್ತೆ ಅದರಲ್ಲಿ ಒಬ್ಬ ಚಾನೆಲ್ ಓನರ್ ವಾಂತಿ ಏನ್ ಗುರು ವಾಂತಿ ಬೇಜ್ ಜಾನ್ ವಾಸನೆ ಅದು ಬಿಟ್ಟು ಒಂದು ಪ್ರಖ್ಯಾತ ನಟಿಗೆ ಒಂದು ಪ್ರಖ್ಯಾತ ನಟಿಗೆ ತಾನು ವಿವಾಹಿತನಾಗಿದ್ರು ಆಕೆನಾ ಆಕೆಗೆ ಒಂದು ಮಗು ಕೊಟ್ಟವನು ಶೀಸ್ ಅ ವೆರಿ ವೆರಿ ಫೇಮಸ್ ನಟಿ ಓಕೆ ಇರ್ಲಿ ಪರ್ಸನಲ್ ಅನ್ಕೋಣ ಸಮಸ್ಯೆ ಇಲ್ಲ ಜಗದೀಶ್ ಅವರ ಯಾವ ಪರ್ಸನಲ್ ಬಿಡ್ರಿ ಅಂತ ಮತ್ತೆ ಸಿದ್ಧಾಂತ ಅನ್ನೋದನ್ನ ಯಾಕೆ ಗೆಣಸ್ ಗಿಡ ಕೇಳ್ಬೇಕಾ ಇಬ್ಬರು ಇಬ್ಬರಿಗೂ ನಾನು ಕೇಳ್ತಾ ಇರೋದೇನು ಅಂತಂದ್ರೆ ಅವನು ಮದ್ವೆ ಅವ್ನ ಮದ್ವೆ ಆಗಿ ವಿವಾಹಿತ ಓಕೆ ಚಾನಲ್ ಓನರ್ ಆಮೇಲೆ ಇನ್ನ ಬೇರೆ ಬೇರೆ ರಂಗಗಳಲ್ಲೆಲ್ಲ ಕುಡ್ಸ್ಕೊಂಡ್ಬಿಟ್ಟವನೇ ಬರೀ ಪುಂಗೋದು ಆ ಚಾನಲ್ ಪುಂಗೋ ಚಾನಲ್ ಅದು ಅವನು ಒಂದು ನಟಿಗೆ ಮಗು ಕೊಟ್ಟವನೇ ಯಾಕೆ ಕೊಟ್ಟ ಅವ್ರಿಬ್ರು ಪ್ರೀತಿ ಅನ್ಕೊಳನಾ ಆಯ್ತು ಅಲ್ಲ ಕರೆಕ್ಟ್ ಸಿದ್ಧಾಂತನ ಪ್ರಸಾರ ಮಾಡುವಂತ ಚಾನೆಲ್ಗಳು ಅದರ ಒಬ್ಬ ಓನರ್ ಓಕೆ ಪ್ರಖ್ಯಾತ ನಟಿಗೆ ಮಗುನ ಕೊಟ್ಟವ್ರೆ ಯಾರು ಅಂತ ಗೆಸ್ಟ್ ಮಾಡ್ಕೊಳ್ಳಿ ಇಷ್ಟು ಹೇಳಬಲ್ಲೆ ಲಾಕ್ ಮಾಡ್ತೀವಿ ಅವನನ್ನ ಬರೀ ಅದೊಂದೇ ಅಲ್ಲ ಆಕ್ಚುಲಿ ಅದು ಪರ್ಸನ್ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ವಿ ಕೆ ಐ ಡಿ ಬಿ ಲ್ಯಾಂಡ್ ಅಲಾಟ್ ಮಾಡಿಸ್ಕೊಂಡು ಇಂಡಸ್ಟ್ರಿಗಳು ಮಾಡ್ತೀನಿ ಅಂತೇಳಿ ನೂರಾರು ಎಕರೆ ಗುಳುಮ್ ಮಾಡಿ ಅದನ್ನ ಸಾವಿರಾರು ಕೋಟಿ ರೈತರನ್ನ ಮುಳುಗಿಸಿ ಸರ್ಕಾರಕ್ಕೆ ಸುಳ್ಳೇಳಿ ಅಲಾಟ್ಮೆಂಟ್ ಮಾಡಿಸ್ಕೊಂಡು ಅಲಾಟ್ಮೆಂಟ್ ಮಾಡಿಸ್ಕೊಂಡು ಅಲಾಟ್ಮೆಂಟ್ ಮಾಡಿಸ್ಕೊಂಡು ಇಪ್ಪತ್ತು ವರ್ಷ ಮಡ್ಕೊಂಡು ಆ ನೂರಾರು ಎಕರೆನ ಕೊಠರ ಸಾವಿರಾರು ಕೋಟಿ ಮಾರಾಟ ಮಾಡಿದಾನೆ ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ಬೇವರ್ಸಿ ಇವನು ಎಲ್ಲರಿಗೂ ಎಲ್ಲರಿಗೂ ಸಮಾಜದಲ್ಲಿ ಎಲ್ಲರಿಗೂ ಇವನು ಇವ್ನ ಚಾನಲ್ಲು ಪ್ರಖ್ಯಾತಿ ಚಾನಲ್ ಕೆ ರೈತರು ರೈತರ ಬೆಳೆ ಬೆಳೆಯೋ ಜಮೀನ ಸರ್ಕಾರ ಇಂಡಸ್ಟ್ರಿ ಮಾಡ್ತೀವಿ ಅಂತೇಳಿ ಕಿತ್ಕೊಂಡು ಇಂತ ಬೇವರ್ಸಿ ಚಾನಲ್ ಓನರ್ಗಳಿಗೆ ಕೊಟ್ಟು ನೂರಾರು ಎಕರೆ ಒಂದೆರಡಲ್ಲ ಅಲ್ಲ ಇನ್ನೂರ ಐವತ್ತು ಎಕರೆ ಕೊಟ್ಟು ಅದನ್ನ ಇಪ್ಪತ್ತು ವರ್ಷ ಮಾಡಿಕೊಂಡು ಸಾವಿರಾರು ಕೋಟಿ ಮಾಡಿದ ಅಂತ ಬೇವರ್ಸಿ ಚಾನಲ್ ಓನರ್ ಅವನು ಯಾರು ಅಂತ ಡಾಕ್ಯುಮೆಂಟ್ ಸಮೇತ ಹೇಳ್ತೀವಿ ಒಬ್ಬ ಒಂದು ನಟಿಗೆ ಒಬ್ಬ ಸಮಾಜದಲ್ಲಿ ಒಬ್ಬ ಪ್ರಖ್ಯಾತ ನಟಿಗೆ ತಾನು ವಿವಾಹಿತನಾಗಿದ್ರು ನೀವ್ ಹೇಳ್ಬೋದು ಗುರು ಅದೆಲ್ಲ ಪರ್ಸನಲ್ ಗುರು ಅಂತ ಇರ್ಲಿ ಗುರು ಪರ್ಸನಲ್ ಆಗಿದ್ರೆ ಮತ್ತೆ ಸಿದ್ಧಾಂತನೇ ಪ್ರಸಾರ ಮಾಡ್ತೀವ ನಾವು ಕೂಡ ಚಕ್ಕುಲಿ ಅನ್ಕೊಂಡು ಅದನ್ಕೊಂಡು ಆ ನಿಮ್ಗೆ ಭಾರಿ ಸಿದ್ಧಾಂತ ಇದೆ ಎಲ್ಲಾ ಚಾನೆಲ್ ಓನರ್ ನೋಡಿ ನಿಮ್ಮ ಎಲ್ಲ ಎಲ್ಲಾ ಚಾನೆಲ್ ಹೋಸ್ಟ್ಗಳು ಎಲ್ಲಾ ನೋಡಿ ರಂಗಣ್ಣವರೇ ನೋಡಿ ದಯವಿಟ್ಟು ಹೇಳ್ತೀವಿ ನಿಮ್ಗೆ ರಂಗಣ ಪಬ್ಲಿಕ್ ಟಿವಿ ರಂಗಣಗೆ ಯಾರು ಅಂತ ಹೇಳ್ತೀವಿ ರಂಗಣ ಓಕೆ ಪವರ್ ಟಿವಿ ರಾಕೇಶ್ ಅವರೇ ನಿಮಗೂ ಹೇಳ್ತೀವ್ರಿ ಯಾರು ಅಂತ ನೀವೇನು ತಲೆ ಓಕೆ ನಿಮ್ಗೆ ನೀವೇನು ಆ ಲೆವೆಲ್ ಇಲ್ಲ ಇದ್ರ ಏನ್ ಗೊತ್ತಿಲ್ಲಪ್ಪ ನಾನು ಯಾರ ಹೋಗಲ್ಲ ಬಿಡು ಸುಮ್ಮನೆ ಯಾಕೆ ಕೇಳೋದು ಆಮೇಲೆ ಇನ್ನಾರು ಇದಾರೆ ಟಿವಿನ ಟಿವಿ ಬಟ್ ಒಬ್ಬ ಚಾನೆಲ್ ಓನರ್ ಈ ರೀತಿ ಆ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನ ಮಾಡ್ತಾ ಇದ್ದಾನೆ ಐಡಿಯಾಲಜಿ ಮಾಡ್ತಾ ಇದ್ದಾನೆ ಒಂದು ಪ್ರಖ್ಯಾತ ನಟಿಗೆ ಒಂದು ಮಗುವನ್ನ ಕೊಟ್ಟಿದ್ದಾನೆ ಕರುಣಿಸಿದ್ದಾನೆ ತಾನು ವಿಹಾ ವಿವಾಹಿತ ಆ ಚಾನೆಲ್ ಅಲ್ಲಿ ಕೂತ್ಕೊಂಡು ಆ ಅಜಿತ್ ಅನ್ಮಕ್ಕನ್ ಈ ಇದನ್ನ ನೀವೇ ಪ್ರಸಾರ ಮಾಡಬೇಕು ಎಲ್ಲರೂ ಎಲ್ಲಾ ಚಾನಲ್ ರಿಕ್ವೆಸ್ಟ್ ಎಲ್ಲಾ ಚಾನೆಲ್ ಈ ಸ್ಟೋರಿನ ಯಾಕೆ ಯಾಕೆಂದ್ರೆ ವಿತ್ ಡಾಕ್ಯುಮೆಂಟ್ ಸಮೇತ ಆ ಚಾನೆಲ್ ಓನರ್ ಏನ್ ಮಾಡಿದಾನೆ ಕರ್ನಾಟಕದಲ್ಲಿ ಅಂತ ಹೇಳ್ತೀವಿ ನಾವು ಓಕೆ ವಿ ವಿಲ್ ಶೋ ವಿತ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಸಮೇತ ಅವನನ್ನ ಎಕ್ಸ್ಪೋಸ್ ಮಾಡೋ ಅಂತ ಸಮಯ ಬಂದಿದೆ ಎಕ್ಸ್ಪೋಸ್ ಮಾಡ್ತೀವಿ ನೀವ್ ಹೇಳ್ಬೋದು ಧರ್ಮಸ್ಥಳ ಧರ್ಮಸ್ಥಳನು ಸೈಡ್ ಇರ್ಲಿ ಅದು ಪಾಡಿಗೆ ಅದು ಅಷ್ಟು ಜಲ್ದಿ ಸಾಲ್ವ್ ಆಗೋ ಪ್ರಾಬ್ಲಮ್ ಅಲ್ಲ ಬಟ್ ಅಂಗನ್ಬೋಡಿ ಎಸ್ ಐ ಟಿ ಅವ್ರನ್ನ ಮುಚ್ಚಕ್ಕೂ ಅದು ಮಾನಿಟರ್ ಮಾಡ್ತಾ ಇದೀವಿ ಬಟ್ ಈ ಚಾನಲ್ ಓನರ್ನ ಎಕ್ಸ್ಪೋಸ್ ಮಾಡ್ಬೇಕಾದ್ದು ತುಂಬಾ ಅವಶ್ಯಕತೆ ಇದೆ ಸೈದ್ಧಾಂತಿಕ ಹಿನ್ನೆಲೆ ಉಳ್ಳಿರುವ ವ್ಯಕ್ತಿ ಇವನು ಆ ಬರೀ ಪುಂಗದು ಅವ್ರ ಚಾನೆಲ್ ಬರೀ ಪುಂಗದು ಅಲ್ಲಿ ನೋಡಿದ್ರೆ ಮದುವೆ ಆಗಿದ್ದಾನೆ ಅಲ್ಲಿ ನೋಡಿದ್ರೆ ಪ್ರಖ್ಯಾತ ನಟಿಗೆ ಒಂದು ಮಗುನ್ ಕೊಟ್ಬಿಟ್ಟವೇ ಕರುಣಿಸಿದ್ದಾರೆ ಅದೇನೋ ಪ್ರೀತಿ ಅನ್ಕೋಣನ ಆಯಮ್ಮ ಇವರಿಬ್ರು ಏನೋ ಲವ್ ಅಂತ ಅನ್ಕೊಂಡ್ಬಿಡೋಣ ಬಟ್ ಅವ್ನು ಮಾಡಿರೋ ರಿಯಲ್ ಎಸ್ಟೇಟ್ ದಂಧೆ ಕರ್ನಾಟಕದಲ್ಲಿ ಸ್ವಾಮಿ ನಾರಾಯಣ ಕಪಾಡ್ ಪಾ ಕೇಳಕ್ ಆಗಲ್ಲ ಗುರು ಅಷ್ಟು ಸ್ಕ್ಯಾಮ್ ಮಾಡಿ ಇಟ್ಟಿದ್ದಾನೆ ಅವ್ನ ಚಾನೆಲ್ ಓನರು ಎಕ್ಸ್ಪೋಸ್ ನಾ ಭೀಟಿ ತವರ ಹೇಳ್ತೀವಿ ಸಂಜೆ ಎಕ್ಸ್ಪೋಸ್ ಮಾಡ್ತೀವಿ ಅಂತ ಇಲ್ಲ ಗುರು ಎಕ್ಸ್ಪೋಸ್ ಮಾಡ್ತೀವಿ ಅದೆಲ್ಲ ಬೇರೆ ವಿಚಾರ ವಿತ್ ಡಾಕ್ಯುಮೆಂಟ್ ಎಕ್ಸ್ಪೋಸ್ ಮಾಡ್ತೀವಿ ಅವ್ನನ್ನ ಅಂತ ದೊಡ್ಡ ಫ್ರಾಡ್ ಅವನು ಓಕೆ ಚೀಟರ್ ಮದುವೆ ಆಗಿದ್ದು ಒಬ್ಬ ಪ್ರಖ್ಯಾತ ನಟಿಗೆ ಒಂದು ಮಗು ಕೊಟ್ಟವನೇಗರು ಯಾರು ಅಂತ ನೀವೇ ಗೆಸ್ಟ್ ಮಾಡ್ಕೊಳ್ಳಿ ನಟಿ ಯಾರು ಅಂತ ಗೆಸ್ಟ್ ಮಾಡ್ಕೊಳ್ಳಿ ಚಾನಲ್ ಓನರ್ನ ವೆರಿ ಶಾರ್ಟ್ಲಿ ಹೇಳ್ತೀವಿ ಒಬ್ಬ ಚಾನಲ್ ಓನರ್ ತಗ್ಲ ಕಂಡೆ ನೀನು ತಗಲ ಕಂಡೆ ನೀನು ಜಗದೀಶ್ ಹತ್ರ ಯಾಕೋ ನೀನ್ ಕಂಡೆ ತಗಲ ಕಂಡೆ ನೀನು ಒಂದು ಪ್ರಖ್ಯಾತ ನಟಿಗೆ ಒಂದು ಮಗು ಕೊಟ್ಟವನೇಗರು ಬಿತ್ತನೆ ಮಾಡವನೇ ಬೇವರಿಸಿ ಮದುವೆ ಆಗಿದೆ ಆದ್ರೂ ಬಿತ್ತನೆ ಮಾಡೋನೆ ಓಕೆ ಅವ್ರಿಬ್ರದ್ದು ಪರ್ಸನಲ್ ಅನ್ಕೋಣ ಹಾಳಾಗಿ ಹೋಗ್ಲಿ ಅದೇನೋ ಮಗು ಕೊಟ್ಟರು ಪರ್ಸನಲ್ ಹೇಳ್ಬೇಕಲ್ವಾ ಸೈದ್ಧಾಂತಿಕವಾಗಿ ಜನರಿಗೆ ಪ್ರಸಾರ ಮಾಡೋ ಈ ಬೇವರ್ಸಿ ಚಾನೆಲ್ ಓನರ್ನ ಎಕ್ಸ್ಪೋಸ್ ಮಾಡ್ಲೇಬೇಕಲ್ವಾ ಲೋ ಲೋ ಗೊತ್ತಾ ಕಣೋ ನೀನ್ ನೋಡ್ತಾ ಇದೀಯ ಅಂತ ನಿಮ್ ನೀನ್ ನೋಡಿಲ್ಲ ಅಂತ ನಿಮ್ ಚಾನೆಲ್ ನಡೆಸ್ತಾನಲ್ಲ ಶಿಷ್ಯ ಅವನ್ ಗೊತ್ತಾಗಿದೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಇಟ್ಸ್ ಅ ವೆರಿ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಇನ್ ಕರ್ನಾಟಕ ವಿ ವುಡ್ ಲೈಕ್ ಟು ಎಕ್ಸ್ಪೋಸ್ ಎ ಚಾನಲ್ ಓನರ್ ಒಬ್ಬ ಚಾನಲ್ ಓನರ್ ಹೆಂಗೆ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾನೆ ಯಾವ ರೀತಿ ಸರ್ಕಾರನ ದುರ್ಬಳಕೆ ಮಾಡ್ಕೊತಾನೆ ರಾಜಕೀಯವಾಗಿ ಕುತ್ಕೊಂಡು ಯಾವ ರೀತಿ ಕಾಸು ಮಾಡ್ಕೊಂತಾನೆ ತನ್ನ ತೀಟೆ ತೀರ್ಸ್ಕೊಳಕೆ ಒಂದು ನಟಿಗೆ ಮಗು ಕೊಡ್ತಾನೆ ಅದನ್ನ ಬಚ್ಚಿಡ್ತಾರೆ ಇವರಿಬ್ರು ಆ ನಟಿ ಇವನಿಬ್ರು ಬಚ್ಚಿಡ್ತಾರೆ ಮೋಸ್ಟ್ ಆಫ್ ದ ಪೀಪಲ್ ರಾಜಕೀಯದಿಲ್ಲ ಎಲ್ಲರಿಗೂ ಗೊತ್ತಿದ್ದು ನಾನು ಹೇಳ್ತಾ ಇರೋ ಸ್ಟೋರಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ರಾಜಕಾರಣಿಗಳಿಗೆ ಎಲ್ಲರಿಗೂ ಗೊತ್ತಿದೆ ಅವ್ರುಗಳು ಇದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ ಯಾಕಂದ್ರೆ ಅದ ಅವ್ರಿಗೆಲ್ಲ ಬೇಕಾಗಿಲ್ಲ ನಾವು ಅಷ್ಟೇ ಆ ಅಕ್ರಮ ಸಂಬಂಧ ಅಥವಾ ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ ಮದುವೆ ಆಗಿದ್ರು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅವೆಲ್ಲ ಅವ್ರವ್ ಇಷ್ಟ ಬಿಟ್ಟಿದ್ದು ಅಂತ ನಾನೇನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಸಿದ್ಧಾಂತನ ಪ್ರಸಾರ ಮಾಡೋ ಬೇವರ್ಸಿ ಚಾನೆಲ್ ಓನರ್ ಈ ಬೇವರ್ಸಿ ಕೆಲಸ ಯಾಕೆ ಮಾಡ್ದ ಅನ್ನೋದೇ ನಮ್ದೊಂದು ಪ್ರಶ್ನೆ ಅಂತ ನಾವು ಕೇಳುತ್ತಾ ಜೊತೆನಲ್ಲಿ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅವನು ಕರ್ನಾಟಕದಲ್ಲಿ ಕೆ ಐ ಡಿ ಬಿ ಲ್ಯಾಂಡ್ ಗಳನ್ನ ತಗೊಂಡು ಫುಲ್ಲು ದಂಧೆ ಮಾಡಾಕಿದ್ದಾನೆ ಯಾರು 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 ನೀ ಯಾರು ಎಲ್ಲಿಂದ ಬಂದೆ ಯಾವರು ಬದುಕಿದ್ದ ಜನರು ಇಲ್ಲಿ ಯಾರು ಬರರು ಬದುಕಿದ್ದ ಜನರು ಇಲ್ಲಿ ಯಾರು ಬರು ಬಂದವರು ಯಾರು ಉಳಿಯಲ್ಲಾರರು ಯಾರು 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 ನೀ ಯಾರು ಎಲ್ಲಿಂದ ಬಂದೆ ಯಾವರು ಬದುಕಿದ್ದ ಜನರು ಇಲ್ಲಿ ಯಾರು ಬರರು ಬದುಕಿದ್ದ ಜನರು ಇಲ್ಲಿ ಯಾರು ಬಂದವರು ಯಾರು ಉಳಿಯಲ್ಲಾರು ಆಫ್ಟರ್ ಲಾಂಗ್ ಟೈಮ್ ಚಾನಲ್ ಮಜಾ ತಗೊಳೋ ಸಮಯ ಬಂದಿದೆ ನಿಮ್ಗೂ ಒಂದಷ್ಟು ಮಜಾ ಕೊಡ್ತೀವಿ ಯಾಕಂದ್ರೆ ಚಾನೆಲ್ ಅವರು ಜನಗಳನ್ನ ಇಟ್ಕೊಂಡು ಮಜಾ ತಗೊಂಡು ಕಾಸ್ ಮಾಡ್ಕೊಂತಾರೆ ಪ್ರಸಾರ ಮಾಡ್ತಾರೆ ಇವತ್ತು ಚಾನೆಲ್ ಓನರ್ನ ಇಟ್ಕೊಂಡು ನಿಮ್ಗೆಲ್ಲ ಮಜಾ ಕೊಡುವಂತ ಒಂದು ಸಮಯ ಬಂದಿದೆ ಕರ್ನಾಟಕದಲ್ಲಿ ಪ್ರಖ್ಯಾತವಾದ ಚಾನೆಲ್ ಓನರ್ ನ ಪುಷ್ಪ ರೀತಿಯಲ್ಲಿ ಅವನನ್ನು ಎಕ್ಸ್ಪೋಸ್ ಮಾಡಬೇಕು ಅಲ್ಲಿ ಯಾರೋ ಗಾಡಿ ಹಾಡ್ಕೊಂಡು ಅಲ್ಲೇ ಟ್ರೋಲ್ ಮಾಡೋದು ಈ ನನ್ನ ಮಕ್ಳ ಮೋಸ್ಟ್ಲಿ ದರ್ಶನ್ ಶಿಕ್ಷೆ ಅನ್ಸುತ್ತೆ ಏ ದರ್ಶನ ನೀನ್ ಜೈಲ್ಗೆ ಹೋರು ಇನ್ನ ಮಕ್ಳು ಹುಚ್ಚಾಟ ಬಿಟ್ಟಿಲ್ವಲ್ಲೋ ಹಾ ಅವನನ್ನು ವಾಪಸ್ ಕರ್ಕಂಬನಿ ದರ್ಶನ್ ಏನನ್ನ ಮಾಡಿ ನಿಮ್ ಕೈಲಾ ಯೋಗ್ಯತೆ ಅಲ್ಲ ಬರೀ ಹಿಂಗೆ ಕಿತ್ತೋಗಿ ಕಲ್ಸ್ಗಳು ಮಾಡ್ಕೊಂಡು ಅವನನ್ನ ಅವ್ನ ಅವನು ಆಲ್ರೆಡಿ ಒಂದ್ ಇದೆ ಅವನ ಮೇಲೆ ಗಲಾಟೆಗಳು ಮಾಡಿಸಿ ಇನ್ನೊಂದ್ ಹೇಳಿ ಅವನ ಹಾಕ್ಸಿ ಜೈಲಿಗೆ ಕಳ್ಸಿದ್ರಿ ಇನ್ನೋ ಈಗ ಇನ್ನೋ ಚಾನಲ್ ಓನರ್ನ ಚಾನಲ್ ಓನರ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ನಾವೆಲ್ಲ ಅನ್ಕೊಂಡಿದೀವಿ ದಾಖಲೆಗಳ ಸಮೇತ ಅವ್ನ ಎಕ್ಸ್ಪೋಸ್ ಮಾಡ್ತೀವಿ ಯಾರು ಅಂತ ನೀವು ಕಾದು ನೋಡಿ ಯಾಕಂದ್ರೆ ಇವ್ರು ಹೇಳ್ತಾರೆ ನಮ್ಮ ಚಾನಲ್ಸ್ ಹೇಳ್ತಾರೆ ಸಂಜೆ ಒಂದು ಬ್ರೇಕಿಂಗ್ ನ್ಯೂಸ್ ನಾವೀಗ ಬ್ರೇಕಿಂಗ್ ಕೊಡ್ತಾ ಇದೀವಿ ಬ್ರೇಕಿಂಗ್ ಅಲ್ಲ ಗುರು ಮೇಕಿಂಗ್ ನ್ಯೂಸ್ ಚಾನಲ್ ಮೇಕಿಂಗ್ ನ್ಯೂಸ್ ಏನ್ ಮೇಕ್ ಮಾಡಿದಾನೆ ಒಂದು ಮಗು ಮೇಕ್ ಮಾಡಿದಾನೆ ಪ್ರಖ್ಯಾತ ನಟಿಗೆ ಒಂದು ಮಗು ಕಟ್ಬಿಟ್ಟು ಒಂದು ಮೇಕಿಂಗ್ ನ್ಯೂಸ್ ಮಾಡೋಣ ಯಾಕೆ ಬ್ರೇಕಿಂಗ್ ನ್ಯೂಸ್ ಹೇಳೋಣ ಗುರು ನಾವು ಹೊಸದಾಗ ಒಂದು ಮಾಡೋಣ ಮೇಕಿಂಗ್ ನ್ಯೂಸ್ ಕರ್ನಾಟಕ ಚಾನಲ್ ಓನರ್ದು ಮೇಕಿಂಗ್ ನ್ಯೂಸ್ ಏನು ಮಗು ಕಟ್ಟೋನ ರಿಯಲ್ ಎಸ್ಟೇಟ್ ದಂಧೆ ಮಾಡಿ ಕೆ ಡಿ ಬಿ ಲ್ಯಾಂಡ್ ಗಳನ್ನ ಹಾಕೊಂಡು ಸಾವಿರಾರು ಕೋಟಿ ದಂಧೆ ಮಾಡಿದಾನೆ ಹ್ಮ್ ಬ್ಯಾಕ್ ಗ್ರೌಂಡ್ ಒಳ್ಳೆ ಬ್ಯಾಕ್ಗ್ರೌಂಡ್ ಓಕೆ ಏನಿಯೋ ಒಳ್ಳೆ ಮೇಕಿಂಗ್ ಸ್ಟೋರಿ ಕೊಡ್ತೀವಿ ಹ್ಮ್ ಧರ್ಮಸ್ಥಳ ಜೊತೆನಲ್ಲಿ ಇದೊಂಥರ ನಂಜುಗಣಕ್ಕೆ ಧರ್ಮಸ್ಥಳದ ಊಟ ಅಂತಂದ್ರೆ ಧರ್ಮಸ್ಥಳದ ಕೊಲೆ ಕೊಲೆ ಊಟ ಏನಿದೆ ಇದು ಕೊಲೆ ಆಗಿರುವಂತಹ ಸಂಗತಿ ಏನಿದೆ ಅದು ಊಟ ಅಂತಂದ್ರೆ ಇದು ನಂಜುಗಣಕ್ಕೆ ಚಕ್ಲಿ ನಿಪೋಟ್ ಕೊಟ್ಟಂಗೆ ನಿಮ್ಗೆ ಇದು ಚಾನಲ್ ಓನರ್ ವಿಚಾರನ ಕೊಡ್ತೀವಿ ವಿ ಡೋಂಟ್ ಕೇರ್ ಅವ್ನು ಮಾಡ್ರ ಹಲ್ಕಾ ಕೆಲಸ ಡಾಕ್ಯುಮೆಂಟ್ ಸಮೇತ ಇದೆ ಎಲ್ಲ ಕಲೆಕ್ಟ್ ಮಾಡಿದೀವಿ ಓಕೆ ವಿ ಟು ದಿಸ್ ಚಾನಲ್ ಓನರ್ ಯಾರು ನಾನು ಯಾರೋ ನಾನು ಮಾಡ್ತೀನಿ ಹೇಳಿದ್ರು ಮೂರು ಚಾನಲ್ ಬಾಗ್ಲಾಕ್ ಓಕೆ ಯಾಕಂದ್ರೆ ಮಾಡಿರೋದೆಲ್ಲ ಬರೀ ಹಲ್ಕಾ ಕೆಲಸ ಓಕೆ ಅದನ್ನ ಹೇಳ್ತಲ್ಲ ಮಾಡೋದ ಹಲ್ಕಾ ಕೆಲಸ ಮನೆ ಮುಂದೆ ಬೃಂದಾವನ ಅಂದಂಗೆ ಮಾಡೋದೆಲ್ಲ ಚೋರ್ ಕೆಲಸ ನನ್ನ ಮಕ್ಳು ಎಲ್ಲರೂ ಅಂತ ಹೇಳ್ತಾ ಇಲ್ಲ ಈ ಚಾನಲ್ ಓನರ್ ಮಾತ್ರ ಹಾ ಯಾರು ಯಾರು ನೀ ಯಾರು ಮೇಕಿಂಗ್ ನ್ಯೂಸ್ ನಿನ್ನ ಬಗ್ಗೆ ಆಗುತ್ತೆ ಜಲ್ದಿ ವೇಟ್ ಮಾಡು ಹ ನೋಡ್ರಿ ನಾವೆಲ್ಲ ಈ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಹುಟ್ಟಿ ನಾವು ಇವ್ರ ತರ ಸಾವಿರಾರು ಕೋಟಿ ಲೂಟಿ ಮಾಡಕ್ ಆಗಿಲ್ಲಲ್ಲ ಈ ಲೂಟಿ ಕೋರನ್ನ ಎಕ್ಸ್ಪೋಸ್ ಮಾಡಕ್ ನಮ್ ಕೆಲಸ ಆಗಿದ್ದಿಲ್ಲ ಅನ್ನೋದೇ ಏ ರಾಖಿ ರಾಖಿ ಒದೆ ತಿಂದಿದ ಅವ್ನ ಬೆಸ್ರಲ್ಲ ಹೇಳ್ಬೇಡ್ರಿ ಸುಮ್ಮನೆ ರೋ ಅಲೋ ಚಾನೆಲ್ ಅವರು ಅಂತಂದ್ರೆ ಬರೀ ರಾಕೇಶ್ ಶೆಟ್ಟಿ ಒಬ್ನೇನಾ ಬೇರೆ ಯಾರು ಇಲ್ವಾ ಯಾಕ್ರೋ ಅವ್ನ ಆ ಲೆವೆಲ್ ಇಲ್ಲ ಗುರು ಆ ಲೆವೆಲ್ ಇಲ್ಲ ಪಾಪ ರಾಖಿ ನನ್ನ ಫ್ರೆಂಡು ಯಾಕೆ ಏನೇ ಆಗಿರ್ಲಿ ನಾನು ಎದೆ ಮುಟ್ಕೊಂಡು ಹೇಳ್ತೀನಿ ನನ್ನ ದೋಸ್ತ ಅವನು ದೋಸ್ತು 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 ನಮ್ಮ ರಾಕಿ ನನ್ನ ದೋಸ್ತು ದೋಸ್ತ ಆಗಿದ್ದ ಆದ್ರೂ ಡೀಲ್ ರಾಜ ದೋಸ್ತ ಆಗಿದ್ದ ಆದ್ರೂ ಡೀಲ್ ರಾಜ ಡೀಲ್ ಅದೇನು ಡೀಲ್ ಮಾಡ್ತಾನೆ ಓಕೆ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ಇಟ್ಸ್ ನಾಟ್ ರಾಕೇಶ್ ಶೆಟ್ಟಿ ತಲೆ ತಲೆಗೆಟ್ಸ್ಕೊಂಡ್ಬಿಡಿ ರಾಕೇಶ್ ಶೆಟ್ಟಿ ಅಂತ ಖಂಡಿತ ಅಲ್ಲ ನೋಡಿ ಒಂದೇ ಆಲ್ರೆಡಿ ಒಂದು ವಿಕೆಟ್ ಬಿಟ್ಬಿಟ್ಟೆ ಕ್ಲಾರಿಟಿ ಕೊಟ್ಟಿದ್ದೀನಿ ರಾಕೇಶ್ ಶೆಟ್ಟಿ ಅಂತೂ ಅಲ್ಲ ಯಾಕಪ್ಪ ರಾಕೇಶ್ ಶೆಟ್ಟಿ ಎಸ ಕತ್ತರ ಇರ್ಬೋದು ಸ್ವಲ್ಪ ಅವನು ಅವ್ನ್ ಬೇಕಾದಾಗ ನ್ಯೂಸ್ ಮಾಡ್ತಾನೆ ಬೇರೆ ಬಟ್ ಈ ಲೆವೆಲ್ ಏನ ಮುಂದೆ ನೋಡೋಣ ಸದ್ಯಕ್ಕೆ ರಾಕೇಶ್ ಶೆಟ್ಟಿ ಅಂತೂ ಅಲ್ಲ ದಯಮಾಡಿ ರಾಕೇಶ್ ಶೆಟ್ಟಿ ಅಂತ ಹಾಕ ಹೋಗ್ಬಿಡಿ ಇಟ್ಸ್ ನಾಟ್ ರಾಕೇಶ್ ಶೆಟ್ಟಿ ಓಕೆ ಕ್ಲಾರಿಟಿ ಕೊಟ್ಬಿಡಣ್ಣಕೆ ನಿದ್ದೆ ಮಾಡ್ಲಿ ಉಸಿರು ಮ್ಯಾಕ್ ಬರ್ತದೆ ನಮ್ ರಾಕೇಶ್ ಶೆಟ್ಟಿಗೆ ಆಮೇಲೆ ಆಗ್ಬೇಕು ಇಲ್ಲ ಬೇರೆ ಬೇರೆ ಚಾನಲ್ ಅವರು ಬೇರೆ ಅವರು ಓಕೆ ರಾಕೇಶ್ ಶೆಟ್ಟಿ ಹೇಳಕ್ ಹೋಗ್ಬಿಡಿ ಥ್ಯಾಂಕ್ ಯು ಥ್ಯಾಂಕ್ಸ್ ಲಾಟ್ ಲ ಅತಿ ಶೀಘ್ರದಲ್ಲೇ ಮೇಕಿಂಗ್ ನ್ಯೂಸ್ ಚಿತ್ರನಟಿಗೆ ಮಗು ಕೊಟ್ಟ ಆ ಚಾನಲ್ ಓನರ್ ಯಾರು ಶ್ಯೂ ಕ್ವಶನ್ ಮಾರ್ಕ್ ಥ್ಯಾಂಕ್ ಯು